ಇಳಕಲ್ ತಾಲೂಕಿನ ಕರಡಿ ಗ್ರಾಮದಲ್ಲಿ ಇರುವ ಶ್ರೀ ಸ್ವಾಮಿ ವಿವೇಕಾನಂದ ಅವರ ಪ್ರತಿಮೆಯ ಇರುವ ಜಾಗದಲ್ಲಿ ಹಾಗೂ ಅದೇ ಜಾಗದಲ್ಲಿ ಇರುವ ಹಳೆ ಗ್ರಾಮ ಪಂಚಾಯತ್ ಮುಂದೆ ಕಸದ ರಾಶಿ ರಾಶಿ ಗಟ್ಟಲೆ ಬಿದ್ದಿರುತ್ತದೆ ಮತ್ತು ಇದೇ ಸ್ಥಳದಲ್ಲಿ ಮೂತ್ರ ವಿಸರ್ಜನೆ ಮಾಡುವುದು, ಮಲ ವಿಸರ್ಜನೆ ಮಾಡುವುದು, ಇನ್ನೂ ಹಲವಾರು ಕಸಗಳನ್ನು ತಂದು ಇಲ್ಲೇ ಬಿಸಾಕುವುದು. ಯಾಕಂದ್ರೆ ಈ ಗ್ರಾಮ ಹೋಬಳಿ ಆಗಿರುವುದರಿಂದ ದಿನನಿತ್ಯ ಬರುವ ಸುತ್ತಮುತ್ತ ಹಳ್ಳಿಗಳಿಂದ ಬರುವ ಜನರಿಗೆ ಹಾಗೂ ಗ್ರಾಮಸ್ಥರಿಗೆ ತೊಂದರೆಯಾಗಿರುವುದು ಕಂಡಿದ್ದು ಏನೆಂದರೆ ಪುರುಷರ ಶೌಚಾಲಯ ಹಾಗೂ ಮಹಿಳೆಯರಿಗೆ ಶಾಲೆಯ ಮಕ್ಕಳಿಗೆ ಶೌಚಾಲಯದ ತುಂಬ ಅವಶ್ಯಕತೆ ಇರುತ್ತದೆ ಹಾಗೂ ಪ್ರತಿ ಮಂಗಳವಾರ ಸಂತೆಯೂ ಕೂಡ ನಡೆಯುತ್ತದೆ. ಇಲ್ಲಿ ಬಂದಂತಹ ಜನರಿಗೆ ಶೌಚಾಲಯ ಹುಡುಕುವ ಪರಿಸ್ಥಿತಿ ಉಂಟಾಗಿದೆ. ಈ ಕೂಡಲೇ ಸಂಬಂಧಿಸಿದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಶೌಚಾಲಯದ ಬಗ್ಗೆ ಗಮನ ಹರಿಸಿ ಹಾಗೂ ಅಲ್ಲಿ ಇರುವ ಕಸದ ರಾಶಿಗಳನ್ನು ಸ್ವಚ್ಛತೆಗೊಳಿಸಿ. DH news Kannada, Ilkal ಹಾಗೂ ಕರಡಿ.